ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕ್ರಿಯಾ ಒಕ್ಕಲಿಗರ ಸಂಘದ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂಥ KG ನಮಸ್ಕರಿಸ್ತಾ, ಅದೇ ರೀತಿ ಏನಪ್ಪ ಅಂದರೆ, ನಮ್ಮ ಸಮಾಜ, ಈ ಒಕ್ಕಲಿಗ ಸಮಾಜ ಅಂದರೆ ಯಥೇಚ್ಛವಾಗಿ ಎಲ್ಲದರಲ್ಲೂ ಅಭಿವೃದ್ಧಿ ಹೊಂದಿದೆ. ಆದರೆ ಒಂದೇ ಒಂದು ವಿಷಯದಲ್ಲಿ ಮಾತ್ರ ಹಿಂದುಳಿದಿದೆ. ಯಾವುದಪ್ಪ ಅಂದರೆ ಸಂಘಟನೆ. ಈ ಸಂಘಟನೆಯಲ್ಲಿ ಯಾವಾಗ ಹಿಂದುಳಿತೀವೋ ಅವಾಗ ಎಲ್ಲ ಕ್ಷೇತ್ರದಲ್ಲಿ ಹಿಂದುಳಿದಂಗೆ ಲೆಕ್ಕ. ಇವಾಗ ಉದಾಹರಣೆ ನೋಡಿ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಜಾತಿ ಆಗಲಿ, ಚಿಕ್ಕ ಜಾತಿ ಆದರೂ ಕೂಡ ಅದರಲ್ಲೂ ಸಂಘಟನೆಯಲ್ಲಿ ಮುಂದೆ ಇದೆ. ನಮ್ಮ ಒಕ್ಕಲಿಗರಲ್ಲಿ ಯಾಕೆ ಹಿಂದುಳಿದಿದ್ದೀವಿ ಅಂದರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ ಅಂತ ಎಲ್ಲರ ಒಪಿನಿಯನ್. ಆದರೂ ಕೂಡ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ, ನಮಗೋಸ್ಕರ ಅಲ್ಲದಿರೋ ಇದ್ದರೂ ಕೂಡ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಸ್ವಲ್ಪ ಸಮಯವನ್ನು ಕೊಟ್ಟು ನಮ್ಮ ಸಂಘಟನೆಯ ಪರವಾಗಿ ನಾವು ಹೋರಾಡಬೇಕಾಗಿ ನಮ್ಮ ಎಲ್ಲ ಜಿಲ್ಲೆಯ, ಕರ್ನಾಟಕದ ಎಲ್ಲ ನಮ್ಮ ಒಕ್ಕಲಿಗರ ಯುವಕರಾಗಲಿ, ಹಿರಿಯರಾಗಲಿ, ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕಾಗಿ ನಮ್ಮ ಒಕ್ಕಲಿಗರಲ್ಲಿ ನಾನು ಸವಿನಯ ವಿನಂತಿಯನ್ನು ಕೇಳ್ತಾ ಇದ್ದೀನಿ. ಅದೇ ರೀತಿ ಇವಾಗ ಜಾತಿ ಗಣತಿ ಮುಂದೆ ನಡೀತದೆ. ಆಗ ಎಲ್ಲರೂ ಕೂಡ ನಿಮಗೆ ಯಾವುದೋ ಒಂದು ಉಪಪಂಗಡ ಹೆಸರಿಡ್ದಿರಾ ಎಲ್ಲರೂ ಸೇರಿ ಒಕ್ಕಲಿಗ ಎಂದು ಬರೆಸಿಕೊಟ್ರೆ ನಮಗೆ ಮುಂದಿನ ಯಾವುದೇ ರೀತಿ ರಿಸರ್ವೇಷನ್ ಆಗಲಿ, ರಾಜಕೀಯವಾಗಿ ಆಗಲಿ, ಯಾವುದೇ ಅಭಿವೃದ್ಧಿ ಹೊಂದಬೇಕಾದ್ರೆ ಅದು ನಮ್ಗೆ ಉಪಯುಕ್ತವಾಗುತ್ತದೆ ಅಂತ ನಮ್ಮ KG sir ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ತಿಳಿದಿರ ಇರೋರಿಗೆ ನೀವು ತಿಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿಗೆ ಕೇಳ್ಕೊಳ್ತಾ, ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ.